ನಾನು ನಿನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ, ಧೈರ್ಯವಾಗಿರು.
ಲೋ ವೀರ, ಇದ್ದೊಬ್ಬ ಮಗಳಿಗೆ ಮದುವೆ ಮಾಡ್ಬಿಟ್ಟು ಫುಲ್ ಫ್ರೀ ಆಗ್ಬಿಟ್ಟಲ್ಲೋ.
ಯಜಮಾನ್ರೆ ಯಜಮಾನ್ರೆ, ಸ್ವಲ್ಪ ಬರ್ತೀರಾ? ನಿಮ್ಮ ಹತ್ರ ಅರ್ಜೆಂಟ್ ಮಾತಾಡ್ಬೇಕು.
ಏ ಆಮೇಲೆ ಮಾತಾಡಿದ್ರಾಗ ಹೋಗೋ.
ಅಯ್ಯೋ, ತುಂಬಾ ಅರ್ಜೆಂಟ್ ವಿಷಯ, ಬನ್ನಿ ಅಂದ್ರೆ ನೀವು ಬನ್ನಿ ಬನ್ನಿ ಬನ್ನಿ
ಹ್ಮ್.
ಬೇಗ ಬರ.
ಬನ್ನಿ ಬನ್ನಿ ಇಲ್ಲಿ ಬನ್ನಿ.
ಏಯ್ ಇಲ್ಲೇ ಬಾರ.
ಅದು ನಾನು ನಿಮ್ಮ ಮಗಳ ರಹಸ್ಯನೆಲ್ಲ ನೋಡ್ಬಿಟ್ಟೆ.
ಏನು
ನಾನು ನಿಮ್ಮ ಮಗಳ ರಹಸ್ಯನೆಲ್ಲ ನೋಡ್ಬಿಟ್ಟೆ ಅಂದೆ.
ನೀರಾ?
ಹ್ಮ್. ಅಯ್ಯೋ ಅಯ್ಯೋ, ನನಗೆ ಯಾಕೆ ಹೊಡಿತೀರಾ?
ನನ್ನ ಮಗನೇ ಎಲ್ಲ ನೋಡ್ದೆ ಇದ್ದಲ್ಲ, ಅದಕ್ಕೆ ಇಕ್ಕಿದ್ದು.
ನೋಡ್ದೆ ಹೋಗಿದ್ರೆ ನಿಮ್ಮ ಮಗಳು ಲವ್ ಮಾಡ್ತಾರ ವಿಷಯ ಗೊತ್ತಾಗ್ತಾ ಇತ್ತಾ?
ಲವ್ವ ಯಾರನ್ನ?
ಹ್ಮ್. ಇನ್ಯಾರನ್ನ ಅಲ್ಲಿ ಕೂತಿದಾರಲ್ಲ ಶ್ರೀನಿವಾಸ ರಾಯರು, ಅವ್ರ ಮಗನ್ನ. ನಿಮ್ ಮಗಳು ಆ ಶ್ರೀನಿವಾಸ ರಾಯರ್ ಮಗ ಇಬ್ರು ಮಕದ ಹತ್ರ ಮಕ ತಂದು ಕಸಮಸ ಕಸಮಸ ಕಿಸಮಸ ಅಂತ ಮಾತಾಡ್ಕೊಂತ ಇದ್ರು.
ಲುಚ್ಚ ನನ್ನ ಮಗನೇ, ಅವರಿಬ್ರು ಚಿಕ್ಕ ವಯಸ್ಸಿಂದಲೂ ಅನ್ಯೂಜವಾಗಿ ಬೆಳೆದವ್ರು ನೋಡೋ, ಅಣ್ಣ ತಂಗಿ ಇದ್ದಾಗೆ. ಅಂತವ್ರ ಬಗ್ಗೆ ನೀನೇನಾರ ಕತೆ ಕಡ್ದೆ ಮರ್ಡ್ರಾಗ್ ಹೋಗ್ತೀಯ ನನ್ನ ಮಗನೇ.
ಅಲ್ಲ, ನಾನು ಹೇಳೋದ್
ನಿನ್ನ ಕೈ ಬಾಯ್ ಮುಚ್ ಹೋಗ್ತಾ ಇಲ್ಲ ನನ್ನ ಮಗನೇ. ಥೂ,
ಯಾಕೋ ಅಲ್ಲಿ ಏನಾಯ್ತು?
ಹೆಂಗಾರ ಹೊಡ್ಸ್ಕೊಳ್ರಿ.
ಏನು ಪ್ರಾಬ್ಲಮ್ಮು?
ನಮ್ ಕೆಲಸದವನು ಇದಾನಲ್ಲಪ್ಪ, ಶುದ್ಧ ಅಲಾಸಿ ನನ್ ಮಗ ಕಡೆಯ. ಏತಿ ಅಂದ್ರೆ ಪೇತಿ ಅಂತಾರೆ.
ರೀ ರೀ ರೀ, ಹೇಳ್ರಿ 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 ಮೇಲೆ.
ಏನೇ ಅದು? ಏನೇದು
ನಮ್ ಸ್ವಾತಿ ಕಾಣಿಸ್ತಾ ಇಲ್ಲ ರೀ.
ಕಾಣಿಸ್ತಾ ಇಲ್ಲ?
ಹ್ಞೂ ರೀ.
ಅಲ್ಲೇ ಎಲ್ಲೋ ಬಾತ್ರೂಮ್ ಅಲ್ಲಿ ಇರ್ಬೇಕು ನೋಡೋಗು.
ಇಲ್ಲ ರೀ, ಎಲ್ಲಾ ಕಡೆ ಹುಡುಕದೆ ರೀ, ಎಲ್ಲೂ ಕಾಣಿಸ್ತಾ ಇಲ್ಲ ರೀ.
ಕಾಣಿಸ್ತಾ ಇಲ್ಲ.
ಹ್ಞೂ ರೀ. ನನ್ಗೆ ಯಾಕೋ ಭಯ ಆಗ್ತಾ ಇದೆ ರೀ.
ತಾಯಾದ್ ನಿನ್ಗೆ ಜವಾಬ್ದಾರಿ ಬಿಡ್ಬೇನೆ. ಏ ಕೋತಿ, ಬಾಯ್ಲಿ
ರೀ, ಈಗ ಏನ್ರಿ ಮಾಡೋದ್ರಿ?
ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೋ, ಇಲ್ಲಾಂದ್ರೆ ಸಾಯಿಸ್ಬಿಡ್ತೀನಿ.
ಏನು
ಏಯ್, ಪೋಜ್ ಗೀಜೆಲ್ಲ ಆಮೇಲೆ ಕುಡಿವಂತೆ. ಸ್ವಾತಿ ಕಾಣಿಸ್ತಾ ಇಲ್ವಂತೆ, ಎಲ್ಲಿದ್ದಾಳೆ ಅಂತ ಹುಡ್ಕು.
ಏನೋ
ಸ್ವಾತಿ ಕಾಣ್ತಾ ಇಲ್ಲ, ಎಲ್ಲಿದ್ದಾಳೆ ಅಂತ ಹುಡ್ಕೋ.
ಅವ್ರು ಬೆಳಗ್ಗೆನ ಊಟ ಬಟ್ಟಲೆ ರೈಟ್ ಹೇಳಿದಾಯ್ತು.
ರೈಟ್ ಹೇಳಾಗೋಯ್ತು.
ಹ, ಅದೇ ನಿಮ್ ಫ್ರೆಂಡ್ ಮಗ ಚೋಟು, ಅವನ ಜೊತೆಲಿ.
ಯಾರ ಜೊತೆಲಿ? ನೀನ್ ನೋಡ್ತಾ ನಿಂತಿದ್ದ, ನನಗ್ಯಾಕೋ ಹೇಳಿಲ್ಲ ಬೇವರ್ಸಿ ನನ್ನ ಮಗನೇ.
ಅಯ್ಯಯ್ಯ ಅಯ್ಯಪ್ಪ ಅಯ್ಯಪ್ಪ, ಸುಮ್ಮನೆ ನೀವು ಗಿನಿ ಹೇಳ್ದಂಗೆ ಹೇಳ್ದೆ.
ಮೆಲ್ಲಗ್ ಮಾತಾಡು.
ಕೇಳಿದ್ರ ನೀವು? ಏನೋ ಅವ್ರಿಬ್ರು ಒಟ್ಟಿಗೆ ಹುಟ್ಬಿಟ್ಟವ್ರೆ, ಅಣ್ಣ ತಂಗಿರ್ತಾರ ಅಂತ ಬಡ್ಕೊಂಡ್ರಿ ಕಾಗೆ ಹತ್ರ. ಈಗ ಅನ್ಭವಿಸಿ. ಅವ್ರಿಬ್ರು ರೈಲ್ವೆ ಸ್ಟೇಷನ್ಗೆ ರೈಟ್ ಹೇಳಿದ್ರು, ನಿಮ್ ಮನೆ ಬರ ಅನುಭವಿಸಿ.
ಅಯ್ಯೋ.